ಹಲೋ ಫ್ರೆಂಡ್ಸ್, ಎಲ್ಲರಿಗೂ welcome to Tarot Life. So ಯಾರೆಲ್ಲ ಫಸ್ಟ್ ಟೈಮ್ ಚಾನಲ್ನ ನೋಡ್ತಾ ಇದ್ದೀರಾ, ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ ಹಾಗೆ ಬೆಲ್ಲೈಕನ್ನ ಪ್ರೆಸ್ ಮಾಡಿ. ಮತ್ತು ಯಾರೆಲ್ಲ ರಿವಿಸಿಟರ್ಸ್ ಇದ್ದೀರಾ, welcome back to my channel. So friends, ಇಂದಿನ ಒಂದು ವಿಡಿಯೋದಲ್ಲಿ ನಿಮ್ಮ ವ್ಯಕ್ತಿಯ Current Energies ಬಗ್ಗೆ ನಾನು ಟ್ಯಾರೋ ರೀಡಿಂಗನ್ನು ಮಾಡ್ತಾ ಇದ್ದೀನಿ. ಸೊ ಖಂಡಿತ ವಿಡಿಯೋವನ್ನು ಕೊನೆಯ ತನಕ ನೋಡಿ. ಆ್ಯಂಡ್ ಎಸ್, ಇದು ಒಂದು ಜನರಲ್ ಟೈಮ್ಲೆಸ್ ರೀಡಿಂಗ್ ಆಗಿರುತ್ತೆ. ಸೊ ನೀವು ಯಾವಾಗ ಬೇಕಾದರೂ ಈ ವಿಡಿಯೋವನ್ನು ನೋಡಬಹುದು, ಖಂಡಿತ ರೆಸೊನೇಟ್ ಆಗುತ್ತೆ. ಆ್ಯಂಡ್ ಯಾರೆಲ್ಲ ತುಂಬ ಪಾಸಿಟಿವ್ ಆಗಿ ಕಮೆಂಟ್ಸ್ ಮಾಡ್ತೀರಾ, ಗ್ರ್ಯಾಟಿಟ್ಯೂಡನ್ನು ಹೇಳ್ತೀರಾ ನಮ್ಮ ಏಂಜಲ್ಸ್ಗೆ, ನಮ್ಮ ಯೂನಿವರ್ಸ್ಗೆ, ನಮ್ಮ ಮಹಾಕಾಳಿಗೆ, ತುಂಬ ತುಂಬ ಧನ್ಯವಾದಗಳು. ಇದೇ ರೀತಿ ನಿಮ್ಮ ಪ್ರೋತ್ಸಾಹ, ನಿಮ್ಮ ಸಪೋರ್ಟ್ ಅಂತಕ್ಕಂಥದ್ದು ಇರಲಿ. ಹಾಗೆ ಚಾನಲ್ನ ಇನ್ನಷ್ಟು ಬೆಳೆಸಿ. Thank you so much. Okay, so ಬನ್ನಿ ವಿಡಿಯೋವನ್ನು ಶುರು ಮಾಡೋಣ. ಸೊ ಗೈಸ್, ಮೊದಲನೇದಾಗಿ ಮೈಂಡನ್ನು ರಿಲ್ಯಾಕ್ಸ್ ಮಾಡಿಕೊಂಡು ಯಾರಿಗೋಸ್ಕರ ಈ ವಿಡಿಯೋ ನೋಡ್ತಾ ಇದ್ದೀರಾ ಆ ವ್ಯಕ್ತಿಯ ಹೆಸರು, ಡೇಟ್ ಆಫ್ ಬರ್ತ್, ಈ ಡೆಕ್ಕನ್ನು ನೋಡಿ ಅದನ್ನು ನೆನಪಿಸ್ಕೊಳ್ಳಿ, ಒಂದು 3 ಬಾರಿ ಹೇಳ್ಕೊಳ್ಳಿ. ಓಕೆ, ಸೊ ನೋಡೋಣ ಅವರ ಒಂದು ಎನರ್ಜೀಸ್ ಯಾವ ಥರ ಇದೆ. ಓಕೆ, ನಿಮ್ಮ Current Energies ನಿಮ್ಮ ಪರ್ಸನ್ದು ಯಾವ ಥರ ಇದೆ. ಡಿಯರ್ ಯೂನಿವರ್ಸ್, ದಯವಿಟ್ಟು ಗೈಡ್ ಮಾಡಿ. Divine universe, divine universe guide ಮಾಡಿ. ವೀಕ್ಷಕರಿಗೆ ಯಾವ ಒಂದು ಮೆಸೇಜಸ್ ಅಂತಕ್ಕಂಥದ್ದು ಸಿಗಬೇಕಾಗಿದೆ. ಓಕೆ, ಮೊದಲನೇದಾಗಿ ನೋಡೋಣ. ಓಕೆ, ಹ್ಯಾಂಗ್ಡ್ ಮ್ಯಾನ್ ಎನರ್ಜಿ ಬರ್ತಾ ಇದೆ. Okay, alright, and bottom of the deck ನೋಡೋದಾದರೆ we have the Nine of Cups energies. Okay guys, so ಈ ಒಂದು ಎನರ್ಜೀಸ್ನ ನೋಡೋದಾದರೆ ಮೊದಲನೇದಾಗಿ ಒಂದು ಹ್ಯಾಪಿ ಮೂಮೆಂಟ್, ಒಂದು ಸೆಲೆಬ್ರೇಷನ್ಗೋಸ್ಕರ ನೀವು ತುಂಬ ಕಾತ್ರದಿಂದ ಇಲ್ಲಿ ವೆಯ್ಟ್ ಮಾಡ್ತಾ ಇದ್ದೀರಾ ಅಂತಾನೆ ಹೇಳ್ಬೋದು. ಒಂದು ವಿಶ್ ಫುಲ್ಫಿಲ್ಮೆಂಟ್ ಅಥವಾ ಪಾರ್ಟ್ನರ್ದು ಅವ್ರ ಕಡೆಯಿಂದ ಒಂದು ಕಮಿಟ್ಮೆಂಟ್ ಅಂತಕ್ಕಂಥದ್ದು, ಒಂದು ಅಬಂಡೆನ್ಸ್, ಒಂದು ಸ್ಯಾಟಿಸ್ಫ್ಯಾಕ್ಷನ್, ಒಂದು ಗ್ರೋತನ್ನು ನೀವು ಎಕ್ಸ್ಪೆಕ್ಟ್ ಮಾಡ್ತಾ ಇದ್ದೀರಾ. ಓಕೆ, ಆ್ಯಂಡ್ ಹೇಳಬೇಕು ಅಂದರೆ ನೀವು ಸಹ ತುಂಬ ಪಾಸಿಟಿವ್ ಆಗಿ ಮ್ಯಾನಿಫೆಸ್ಟೇಷನ್ಸ್ನ ಮಾಡ್ತಾ ಇದ್ದೀರಾ. ಎಷ್ಟೇ ನೆಗೆಟಿವ್ ಥಾಟ್ಸ್ ಬಂದ್ರೂ ಅದನ್ನು ನೀವು ತುಂಬ ಕಂಟ್ರೋಲ್ ಮಾಡಿಕೊಂಡು ನಿಮ್ಮ ಗುರಿ ಏನಿದೆ ಅದರ ಕಡೆ ನಿಮ್ಮ ಗಮನ ಅಂತಕ್ಕಂಥದ್ದು ಇದೆ. ಅಂದರೆ ನೀವು ತುಂಬ ಪ್ರಯತ್ನ ಪಡ್ತಾ ಇದ್ದೀರಾ. ಅಫ್ಕೋರ್ಸ್ ಇದು ಕಷ್ಟ ಇದೆ, ಯಾಕಂದರೆ ಇಷ್ಟೊಂದೆಲ್ಲ ವಿಚಾರಗಳು ನಿಮ್ಮ ಒಂದು ಲವ್ ಲೈಫಲ್ಲಿ ನಡೀತಾ ಇದೆ ಪರ್ಸನ್ ಕಡೆಯಿಂದ. ಸೊ ಹಾಗಾಗಿ ನಿಮಗೆ ಒಂದು ರೀತಿ ಹೇಗಾಗಿದೆ ಅಂದರೆ ನಾನು ಯೂನಿವರ್ಸ್ಗೆ ಬಿಟ್ಬಿಡ್ತಾ ಇದ್ದೀನಿ. ಓಕೆ, ಯಾರೆಲ್ಲ ಎಸ್ಪೆಷಲಿ ಯಾರೆಲ್ಲ ಮ್ಯಾನಿಫೆಸ್ಟೇಷನ್ ಮಾಡ್ತಿದ್ದೀರಾ, ಯೂನಿವರ್ಸ್ಗೆ ಬಿಟ್ಬಿಡ್ತೀನಿ, ಏನೇ ಒಂದು ನಿರ್ಧಾರ ಅವ್ರು ನನ್ನ ಜೀವನದಲ್ಲಿ ಬರಲೇಬೇಕು ಅಂತಿದ್ರೆ ಖಂಡಿತವಾಗ್ಲೂ ಬಂದೇ ಬರ್ತಾರೆ ಅನ್ನೋ ಒಂದು ಮೆಚುರಿಟಿ ಲೆವೆಲ್ಗೆ ರೀಚ್ ಆಗಿಬಿಟ್ಟಿದ್ದೀರಾ ನೀವು. ಅಂದರೆ you are just let go ಮಾಡ್ತಾ ಇದ್ದೀರಾ ಎಷ್ಟೋ ಜನ. That's actually very good ಹೇಳಬೇಕು ಅಂದರೆ. ಯಾಕಂದರೆ ನಿಮ್ಮ ತನವನ್ನ ಕಳೆದುಕೊಂಡು ನೀವು ಬೇರೆಯವ್ರ ಹತ್ರ ಹೋಗಿ ಪ್ರೇಮ ಭಿಕ್ಷೆ ಅಂತಕ್ಕಂಥದ್ದು ಬೇಡೋದು ಸರಿಯಲ್ಲ. ಅಂದರೆ ಒಂದ್ರ ಹಂತದವರೆಗೂ ಫೈನ್, ಬಟ್ ತೀರಾ ನೀವು ಹೋಗಿ ಅವ್ರಿಗೆ ತಲೆ ಬಾಗಬೇಕು ಅನ್ನೋ ಒಂದು ನೆಸೆಸಿಟಿ ಇಲ್ಲ. ಯಾಕಂದರೆ ನಿಮಗೂ ಒಂದು ಸೆಲ್ಫ್ ವರ್ತ್ ಅಂತಕ್ಕಂಥದ್ದಿದೆ, ನಿಮಗೂ ರೆಸ್ಪೆಕ್ಟ್ ಅಂತಕ್ಕಂಥದ್ದಿದೆ. ಓಕೆ, ಸೊ ಅವರೇ ನಿಮ್ಮ ಜೀವನ ಅಂತ ಯಾರೆಲ್ಲ ಅಂದ್ಕೊಂಡಿದ್ರಿ, ಇವಾಗ ನಿಮಗೆ ಅನ್ನಿಸ್ತಾ ಇದೆ ಇಲ್ಲ, ಅದು ಬಿಟ್ಟು ನನಗೊಂದು ಜೀವನ ಇದೆ. ಓಕೆ, ನಾನು ಸಹ ನನ್ನ ಒಂದು ಕರಿಯರಲ್ಲಿ ನಾನೊಂದು ಅಚೀವ್ಮೆಂಟ್ ಮಾಡಬೇಕು, ನಾಲ್ಕು ಜನ ನನ್ನನ್ನು ನೋಡಿ ಗೌರವಿಸ್ಬೇಕು ಅನ್ನೋ ಒಂದು ಛಲ ಅಂತಕ್ಕಂಥದ್ದು ನಿಮಗೆ ಇತ್ತೀಚಿನ ದಿನಗಳಲ್ಲಿ ತುಂಬಾನೇ ಬರ್ತಾರೆ. ಯಾಕಂದ್ರೆ ನೀವು ಅಷ್ಟು ಡಿಸಪಾಯಿಂಟ್ ಆಗಿದ್ದೀರಾ ಲೈಫಲ್ಲಿ. ಅಂದ್ರೆ ಇದು ಹೇಳ್ತಾರಲ್ಲ, ಶಿಲೆಗೆ ಹುಳಿ ಏಟು ಬಿದ್ದು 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 ಅದು ಫೈನಲಿ ಒಂದು ಬ್ಯೂಟಿಫುಲ್ ಆಗಿರ್ತಕ್ಕಂಥ ಶಿಲೆ ಆಗತ್ತೆ ಅಂತ. ಸೊ ಆ ಥರ ನಿಮ್ಮ ಜೀವನದಲ್ಲೂ ಸಹ ಸಾಕಷ್ಟು ನೋವನ್ನ ನೋಡಿದೀರಾ, ಇನ್ನೂ ನೋಡ್ತಾ ಇದ್ದೀರಾ ಕೂಡ. ಆದ್ರೂ ನಿಮ್ಗೆ ಯಾಕೋ ಒಂದ್ ಕಡೆ ಏನೋ ನಾನು ಏನೇ ಮಾಡಿದ್ರು ಆ ಸ್ಯಾಟಿಸ್ಫ್ಯಾಕ್ಷನ್ ಇಲ್ವಲ್ಲ, ಯಾಕೆ ಎಲ್ರು ನನಗೆ ಮೋಸ ಮಾಡ್ತಾರೆ, ಈ ಥರ ಒಂದು ಕ್ವೆಶನ್ ಮಾರ್ಕ್ ನಿಮ್ಮ ಲೈಫಲ್ಲಿ ಅದು ದೊಡ್ಡ ಪ್ರಶ್ನೆಯಾಗಿ ಉಳ್ಕೊಂಡ್ಬಿಟ್ಟಿದೆ, ರೈಟ್? ಸೊ ಇವಾಗ ನಿಮ್ಗೆ ಆ ಒಂದು ಫೇಸ್ ಏನಿದೆ ಅದರಿಂದ ನಿಧಾನಕ್ಕೆ ಹೊರಗಡೆ ಬರ್ತಾ ಇದ್ದೀರಾ. ಸಿಗುತ್ತಾ? ಸಿಗ್ಲಿ. ಆದ್ರೂ ಅವ್ರು ಸಿಗದೇ ಇದ್ರು ನಾನು ಜೀವನ ಮಾಡ್ಬೇಕು, ಅವ್ರು ಸಿಕ್ಕಿದ್ರು ನಾನು ಜೀವನ ಮಾಡ್ಬೇಕು. ಇದು ನನ್ನ ಜೀವನ, ನಾನ್ ಕಟ್ಕೋಬೇಕಾಗಿರ್ತಕ್ಕಂಥ ಜೀವನ. ಇಲ್ಲಿ ಯಾರಿರ್ತಾರೆ ಯಾರಿರಲ್ಲ ಅನ್ನೋದನ್ನ ನಾನು ನಿರ್ಧಾರ ಮಾಡ್ತೀನಿ ಅನ್ನೋ ಒಂದು ಹಂತಕ್ಕೆ, ಒಂದು ಮೆಚುರಿಟಿ ಲೆವೆಲ್, ಒಂದು ಅವೇಕನಿಂಗ್ ಲೆವೆಲ್ ಅಂತ ನಾವೇನ್ ಹೇಳ್ತೀವಿ, ಅಲ್ಲಿಗೆ ನೀವು ತಲುಪಿದ್ದೀರಾ. ಓಕೆ, ಆ್ಯಂಡ್ ಹೇಳಬೇಕು ಅಂತಾರೆ ನಿಮ್ಮ ಜೀವನದಲ್ಲಿ ಸಾಕಷ್ಟು ನಾನು ನೋಡೋ ಹಾಗೆ ತುಂಬ ಸ್ಟಕ್ ಎನರ್ಜೀಸ್ ಇದೆ. ಜೀವನದಲ್ಲಿ ಖುಷಿ ವಿಚಾರ ಅಂತಕ್ಕಂಥದ್ದಿಲ್ಲ, ವೆಯ್ಟ್ ಮಾಡ್ತೀರಾ, ನೀವು ಬೇರೆಯವ್ರಿಗೆ ತುಂಬ ಸ್ಯಾಕ್ರಿಫೈಸಸ್ ಮಾಡಿದ್ದೀರಾ. ಓಕೆ, ಆದ್ರೂ ಒಂಥರ ಅನ್ಸರ್ಟೇನಿಟಿ. ಅವರು ನೀವು ಎಷ್ಟೇ ಸಹಾಯ ಮಾಡಿ ಆ ವ್ಯಕ್ತಿ ಸಹಾಯ ತಗೊಂಡು ಕೃತಜ್ಞತೆ ಇಲ್ಲದೆ ಬಿಟ್ಟು ಹೋಗಿರ್ತಕ್ಕಂಥ ಸನ್ನಿವೇಶಗಳೂ ಇದೆ ನಿಮ್ಮ ಜೀವನದಲ್ಲಿ, ಹೌದಾ? ಸೊ ಇದಕ್ಕೇನಂತಾರೆ ಅಂದ್ರೆ ನಿಮ್ಗೆ ಅಲ್ಲ, ನನ್ಗೆ ಇಷ್ಟು ನಾನು ಸಹಾಯ ಮಾಡ್ತೀನಿ, ಇಷ್ಟು ಸ್ಯಾಕ್ರಿಫೈಸಸ್ ಮಾಡ್ತೀನಿ, ಯಾಕೆ ನನಗೆ ಅನ್ಯಾಯ ಆಗುತ್ತೆ ಅನ್ನೋದೊಂದು ಪ್ರಶ್ನೆ ನಿಮ್ಮಲ್ಲಿ ಅವಾಗವಾಗ ನಿಮ್ಗೆ ಒಂಥರ ಪ್ರಶ್ನೆಗಳು ಮೂಡ್ತಾ ಇರುತ್ತೆ. ಎಸ್ಪೆಷಲಿ ನೀವು ಮಲ್ಗೋಕಿನ್ನ ಮುಂಚೆ ಥಾಟ್ಸ್ ವಿಪರೀತವಾಗಿ ಬರೋದಕ್ಕೆ ಸ್ಟಾರ್ಟ್ ಆಗುತ್ತೆ ನಿಮ್ಗೆ.
ಯಾಕೆ ನನಗೆ ಹಿಂಗಾಗ್ತಾ ಇದೆ, ವೈ ಮೀ ಅನ್ನೋದು, ರೈಟ್? ಬಟ್ ಖಂಡಿತವಾಗ್ಲೂ ಅದಕ್ಕೆ ಒಂದು ಕಾರಣ ಅಂತಕ್ಕಂಥದ್ದು ಇರುತ್ತೆ. ಯಾಕಂದರೆ ಇಲ್ಲಿ ನೋಡಿ ಟ್ರಾನ್ಸ್ಫಾರ್ಮೇಷನ್ ಕಾರ್ಡ್ ಸಹ ಬಂದಿದೆ. ಸೊ ಇದರ ಕಾರ್ಡಿನ ಅರ್ಥ ಏನಪ್ಪಾ ಅಂತಂದರೆ, ನಿಮ್ಮ ಜೀವನದಲ್ಲಿ ಒಂದು ದೊಡ್ಡ ಬದಲಾವಣೆ ಅಂತಕ್ಕಂಥದ್ದು ನಿಮಗೋಸ್ಕರ ಕಾಯ್ತಾ ಇದೆ. ಅಂದರೆ ಈ ವ್ಯಕ್ತಿ ಬಂದು ನಿಮಗೆ ಪಾಠ ಕಲಿಸ್ಬಿಟ್ಟು ಹೋಗ್ತಾರೋ ಅಥವಾ ನಿಮ್ಮ ಜೀವನದಲ್ಲಿ ಇರ್ತಾರೋ ಅದು ಸೆಕೆಂಡ್ರಿ. ಬಟ್ ಅವ್ರು ಬಂದಿರೋದೇ ನಿಮ್ಮ ಲೈಫ್ನ ಬದಲಾಯಿಸೋದಿಕ್ಕೆ. ಅವ್ರು ನೋಡಿ, ಅವ್ರೇನಾದ್ರೂ ನಿಮಗೆ ಹುಳಿ ಏಟ್ ಕೊಟ್ಟಿರ್ಲಿಲ್ಲ ಅಂದಿದ್ರೆ ನೀವು ಶಿಲೆ ಆಗ್ತಿದ್ರಾ? ಇಲ್ಲ, ರೈಟ್? ಸೊ ಆ ಥರ ಒಂದು ಸನ್ನಿವೇಶಗಳು ಇಲ್ಲಿ ಕಾಣಿಸ್ತಾ ಇದೆ. ಸೊ ನೀವು ಟ್ರಾನ್ಸ್ಫಾರ್ಮೇಶನ್ ಆದ ಮೇಲೆ ಇಲ್ಲಿ ನೋಡಿ ಲವರ್ಸ್ ಕಾರ್ಡ್ ಸಹ ಬಂದಿದೆ. ವಿಶೇಷವಾಗಿ ಅಂದ್ರೆ ಒಂದು ಕೆಟ್ಟ ಫೇಸ್ ಅಂತಕ್ಕಂಥದ್ದು ನಿಮ್ಮ ಲೈಫಲ್ಲಿ, ನಿಮ್ಮ ತೊಂದರೆ, ಕಷ್ಟ, ಡಿಸಪಾಯಿಂಟ್ಮೆಂಟ್ಸ್, ಒಂದು ಡಿಪ್ರೆಷನ್ನ ಇರ್ಬೋದು, ಏನೇ ಒಂದು ನೆಗೆಟಿವ್ ಹೆಲ್ತ್ ಇಶ್ಯೂಸು ಇರ್ಬೋದು, ರೈಟ್? ಇದೆಲ್ಲ ಮುಗೀತಾ ಇದೆ ಶೀಘ್ರವಾಗಿ, ರೈಟ್? ಆ್ಯಂಡ್ ಒಂದು ಹೊಸ ಪ್ರೀತಿ, ಓಕೆ, ಅಥವಾ ನಿಮ್ಮ ಪಾರ್ಟ್ನರೇ ಮತ್ತೆ ನಿಮ್ಮ ಲೈಫಲ್ಲಿ ವಾಪಸ್ ಬರ್ತಕ್ಕಂಥದ್ದು. ಇಷ್ಟು ದಿವಸ ಏನೆಲ್ಲ ನೀವು ಕಳ್ಕೊಂಡಿದ್ರಲ್ಲ ಅದು ಟ್ರಾನ್ಸ್ಫಾರ್ಮೇಶನ್ ಆಗ್ತಿದೆ, ಎಂಡ್ ಆಗ್ತಾ ಇದೆ. This is a death card ಅಂತ ಹೇಳ್ತೀವಿ. ಅಂದ್ರೆ ಕಷ್ಟ ಕಾರ್ಪಣ್ಯಗಳು ಕಳೆದು ಒಂದು ಹೊಸ ಜೀವನವನ್ನ ಕಟ್ಕೊಳ್ಳುವಂಥ ಒಂದು ಕ್ಷಣ ಅಂತಕ್ಕಂಥದ್ದನ್ನ ನಾವಿಲ್ಲಿ ನೋಡ್ತಾ ಇದ್ದೀವಿ. ಇಲ್ಲಿ ಪ್ರೀತಿ ಸಹ ನಿಮ್ಗೆ ಸಿಗ್ತಾ ಇದೆ. ಯಾಕಂದ್ರೆ ನೀವು ಚೇಂಜ್ ಆದಾಗ ನಿಮ್ಮ ವೈಬ್ರೇಷನ್ಸ್ ಅಂತಕ್ಕಂಥದ್ದು ಜಾಸ್ತಿ ಆಗುತ್ತೆ. ಸೊ ಜಾಸ್ತಿ ಆದಾಗ ಪ್ರತಿಯೊಬ್ಬರು ಬಂದು ನಿಮ್ಗೆ ಅಟ್ರಾಕ್ಟ್ ಆಗಕ್ಕೆ ಸ್ಟಾರ್ಟ್ ಆಗ್ತಾರೆ. ಸೊ ಅಲ್ಲೇ ನೀವು ಗೆಲ್ಲೋದು. ಸೊ ಗೆಲುವು ಅಂತಕ್ಕಂಥದ್ದು ನಿಮಗೆ ಇಲ್ಲಿ ಕಾಣಿಸ್ತಾ ಇದೆ. ಆ್ಯಂಡ್ ತುಂಬಾನೇ ಅಟ್ರಾಕ್ಟಿವ್ ಆಗ್ತೀರಾ ನೀವು. ಒಂಥರ ಹೇಳ್ಬೇಕಂದ್ರೆ ಸೆಂಟರ್ ಆಫ್ ಅಟ್ರಾಕ್ಷನ್ ಅಂತ ನಾವೇನು ಹೇಳ್ತೀವಿ, ಕೆಲ್ಸದ ವಿಚಾರ ಆಗಿರ್ಬೋದು, ನೀವು ನಿಮ್ಮ ಒಂದು ಏನೋ ಡ್ರೆಸ್ ಮಾಡ್ಕೊಳ್ಳೋಂತಕ್ಕಂಥ ಸೆನ್ಸ್ ಇರ್ಬೋದು, ನೀವು ನಡ್ಕೊಂಡು ಬರ್ತಕ್ಕಂಥ ಒಂದು ನಡೆ ಇರ್ಬೋದು, ಪ್ರತಿಯೊಂದು ನಿಮ್ಮಲ್ಲಿ ಬದಲಾವಣೆ ಅಂತಕ್ಕಂಥದ್ದು ತರ್ತಾ ಇದೆ. ಒಂದು ಕಾನ್ಫಿಡೆನ್ಸ್, ಎಲ್ಲೋ ಏನೋ ಒಂದು ಕಾನ್ಫಿಡೆನ್ಸ್ ಅಂತಕ್ಕಂಥದ್ದು ನಿಮಗೆ ತುಂಬಾ ಬೂಸ್ಟ್ ಆಗ್ತಾ ಇದೆ ಈ ಒಂದು ವಿಚಾರದಲ್ಲಿ. ಸೊ ಬಹಳ ಒಳ್ಳೆಯ ಸಮಯ, ಒಂದು ಬಿಗ್ ಟ್ರಾನ್ಸ್ಫಾರ್ಮೇಶನ್ ಅಂತಕ್ಕಂಥದ್ದನ್ನ ನಾನಿಲ್ಲಿ ನೋಡ್ತಾ ಇದ್ದೀನಿ. ಸೊ ನೋಡೋಣ ನಮ್ಮ ಏಂಜಲ್ಸ್ ಏನ್ ಹೇಳ್ತಾರೆ, ಯಾವ ಗೈಡೆನ್ಸ್ ಇದೆ ನಿಮ್ಗಾಗಿ. ಸೊ ಡಿಯರ್ ಏಂಜಲ್ಸ್, ದಯವಿಟ್ಟು ನಮ್ಮ ವೀಕ್ಷಕರಿಗೆ ಗೈಡೆನ್ಸ್ ಅನ್ನ ಕೊಡಿ. ಯಾರೆಲ್ಲ ಈ ವಿಡಿಯೋ ನೋಡ್ತಾ ಇದ್ದಾರೆ, ಯಾವ ಗೈಡೆನ್ಸ್ ಇದೆ ಅವ್ರಿಗೆ ದಯವಿಟ್ಟು ತಿಳಿಸ್ಕೊಡಿ. ನೋಡೋಣ ನಮ್ಮ ಏಂಜಲ್ಸ್ ಕಡೆಯಿಂದ. See, within the next few months, yes, and wait ಮಾಡಿ ಅಂತ ಹೇಳ್ತಾ ಇದ್ದಾರೆ. And choose a new direction. So angels ಹೇಳ್ತಾ ಇರೋದು ಇಷ್ಟೇ. ಇವಾಗ ಸದ್ಯಕ್ಕಂತೂ ಏನೇ ಒಂದು ಡಿಸಿಷನ್ಸ್, ಮೇಜರ್ ಡಿಸಿಷನ್ಸ್ನ ತಗೋಬೇಡಿ, ಯಾಕಂದರೆ ನೀವಿನ್ನೂ ಆ ಟ್ರಾನ್ಸ್ಫಾರ್ಮೇಷನ್ ಝೋನಲ್ಲಿ ಇದ್ದೀರಾ. ಸೊ ನೀವು ಕಂಪ್ಲೀಟಾಗಿ ಟ್ರಾನ್ಸ್ಫಾರ್ಮ್ ಆಗಿ ಆ್ಯಂಡ್ ಕೆಲವೇ ತಿಂಗಳಲ್ಲಿ ನಿಮಗೆ ಒಂದು ಶುಭ ಸುದ್ದಿ ಅಂತಕ್ಕಂಥದ್ದು ವೇಟ್ ಮಾಡ್ತಿದೆ. Because ನಾನು ಹೇಳಿದೆ, ನಿಮ್ಮ ಗೆಲುವಿನತ್ತ ಹೋಗ್ತಾ ಇದ್ದೀರಾ ನೀವು ಆಲ್ರೆಡಿ, ಆ ಒಂದು ಫೇಸ್ ಅಂತಕ್ಕಂಥದ್ದು ನಿಮ್ಮ ಲೈಫಲ್ಲಿ ಶುರುವಾಗಿದೆ ಅಂತ. ಸೊ ಕೆಲವೇ ತಿಂಗಳಲ್ಲಿ ನಿಮಗೆ ಒಂದು ಬಿಗ್ ಟ್ರಾನ್ಸ್ಫಾರ್ಮೇಷನ್ ಅಂತಕ್ಕಂಥದ್ದನ್ನ ನೋಡ್ತೀರಾ ನಿಮ್ಮ ಲವ್ ಲೈಫಲ್ಲಿ, ಪ್ಲಸ್ ನಿಮ್ಮ ಬೇರೆ ಲೈಫಲ್ಲಿ ಕೂಡ.
Choose a new direction ಅಂತ ಹೇಳ್ತಾ ಇದ್ದಾರೆ. ಸೊ ನೀವು ಹೊಸ ರೀತಿಯಲ್ಲಿ ಯೋಚನೆ ಮಾಡೋದಕ್ಕೆ ಶುರು ಮಾಡ್ತೀರಾ. ಸಿ, ಇಷ್ಟು ದಿವಸ ನೀವು ಒಂದು ರೀತಿಯಲ್ಲಿದ್ರಿ, ಇವಾಗ ಮುಂದೆ ಬರುವಂತಹ ದಿನಗಳಲ್ಲಿ ನಿಮ್ಮ ರೀತಿ, ನಿಮ್ಮ ಮಾತಾಡೋ ಒಂದು ಶೈಲಿ, ನಿಮ್ಮ ಒಂದು ಕಾನ್ಫಿಡೆನ್ಸ್, ನೀವು ನಡೆಯುವಂಥ ಒಂದು ನಡಿಗೆ ಎಲ್ಲವೂ ಚೇಂಜ್ ಆಗ್ತಾ ಇದೆ. ಒಂದು ಹೊಸ ಪರ್ಸನ್ ಆಗ್ತಿದ್ದೀರಾ ನೀವು. ಓಕೆ, ಸೊ ನೋಡೋಣ ನಮ್ಮ ರೊಮ್ಯಾನ್ಸ್ ಏಂಜಲ್ಸ್ ಕಡೆಯಿಂದ ನಿಮ್ಮ ಸಂಬಂಧಕ್ಕೆ ಯಾವ ಒಂದು ಗೈಡೆನ್ಸ್ ಸಿಗ್ತಾ ಇದೆ. ರೊಮ್ಯಾನ್ಸ್ ಏಂಜಲ್ಸ್ ದಯವಿಟ್ಟು ತಿಳಿಸ್ಕೊಡಿ ನಮ್ಮ ವೀಕ್ಷಕರಿಗೆ. ಸಿ, ಡಿಸೆಪ್ಷನ್ ಅಂತಕ್ಕಂಥದ್ದು ಅಂದರೆ ಇಲ್ಲಿ ಯಾರೋ ಮುಖವಾಡ ಹಾಕೊಂಡು ನಿಮಗೆ ಇಷ್ಟು ದಿವಸ ಮೋಸ ಮಾಡ್ತಾ ಇದ್ರು, ಇಷ್ಟು ದಿವಸ ನಿಮ್ಮನ್ನ ತುಂಬ ಆಟ ಆಡಿಸ್ತಾ ಇದ್ರು. ಆ ಮುಖವಾಡ ಅಂತಕ್ಕಂಥದ್ದು ಕಳಚಿ ಬೀಳುತ್ತೆ ಅಂತ ಹೇಳ್ತಾ ಇದ್ದಾರೆ. ಸೊ ಅಂದರೆ ಒಂದು ಪ್ರೀತಿಯ ನಾಟಕ ಎಷ್ಟೋ ಜನ ಮಾಡ್ತಿರ್ತಾರೆ. ಅಂದರೆ ನಿಮ್ಮ ಜೊತೆನಲ್ಲೇ ಇದ್ಕೊಂಡ್ರೆ ನಿಮ್ಗೇನೆ ಬೆನ್ನಿಗೆ ಚೂರಿ ಹಾಕ್ತಕ್ಕಂಥದ್ದು ಮಾಡ್ತಿರ್ತಾರೆ. ಸೊ ಅವರ ಮುಖವಾಡ ಅಂತಕ್ಕಂಥದ್ದು ಇಲ್ಲಿ ಕಳಚಿ ಬೀಳ್ತಾ ಇದೆ. ಆ್ಯಂಡ್ ನಿಮಗೆ ಒಂದು ಏನೋ ಆ ಮಗುವಿನಲ್ಲಿ ಇರ್ತಕ್ಕಂಥ ಪ್ಲೇಫುಲ್ನೆಸ್ ಏನಿದೆ ಅಲ್ಲ, ಅದೇನೋ ಒಂಥರ ಖುಷಿ, ಏನೋ ಒಂಥರ ಎಕ್ಸೈಟ್ಮೆಂಟ್, ಅದು ನಿಮ್ಮ ಲೈಫಲ್ಲಿ ವಾಪಸ್ ಸಿಗ್ತಾ ಇದೆ. ಸೊ ಕೆಲವೇ ತಿಂಗಳಲ್ಲಿ ನೀವು ಹೀಲಿಂಗ್ ಮಾಡ್ಕೋತೀರಾ, ಒಂದು ಹೊಸ ಲೈಫ್ ಅಂತಕ್ಕಂಥದ್ದನ್ನ ನೀವಿಲ್ಲಿ ಶುರು ಮಾಡ್ತಾ ಇದ್ದೀರಾ. ಸೊ ಖಂಡಿತ ನಿಮ್ಮ ಪರ್ಸನ್ ಸಹ ನಿಮ್ಮ ಲೈಫ್ಗೆ ಅಟ್ರಾಕ್ಟ್ ಆಗ್ತಿದ್ದಾರೆ. So beautiful reading. Okay, so fantastic guys. So yes, ಇದಾಗಿತ್ತು ಇವತ್ತಿನ ಒಂದು ರೀಡಿಂಗ್. I hope ನಿಮಗೆ ಇಷ್ಟ ಆಗಿದೆ ಅನ್ಕೋತೀನಿ. ಆ್ಯಂಡ್ ಯಾರ ಜೊತೆ ಎಲ್ಲ ಇದು ಕನೆಕ್ಟ್ ಆಯಿತು ಖಂಡಿತ ಕಮೆಂಟ್ ಸೆಕ್ಷನಲ್ಲಿ ತಿಳಿಸಿ. ಪರ್ಸ್ನಲ್ ರೀಡಿಂಗ್ ಯಾರಿಗಾದ್ರೂ ಬೇಕಿದ್ರೆ ಖಂಡಿತವಾಗ್ಲೂ ನೀವು ಕಾಂಟ್ಯಾಕ್ಟನ್ನು ಮಾಡ್ಬೋದಾಗಿದೆ. So thank you so much guys ಈ ವಿಡಿಯೋವನ್ನು ಇಲ್ಲಿ ತನಕ ನೋಡಿದ್ದಕ್ಕೆ. I hope ನಿಮಗೆ ಇದು ಹೆಲ್ಪ್ಫುಲ್ ಆಗಿದೆ ಅನ್ಕೋತೀನಿ. ಎಲ್ಲರಿಗೂ ಒಳ್ಳೆಯದಾಗಲಿ. ನಾನು ನಿಮ್ಗೆ ಸಿಗ್ತೀನಿ ಮುಂದಿನ ಒಂದು ವಿಡಿಯೋದಲ್ಲಿ. ಹರೇ ಕೃಷ್ಣ.